ನಾವು ಅಂದ್ಕೊಳೋದೇ ಒಂದು, ಆ ದೇವರು ಸಫರ್ ಮಾಡೋ ಥರ ಆಗಿದೆ. ಈಗ ಆಗಿದ್ರೆ ಅಟ್ಲೀಸ್ಟ್ ಆ ಮಗುಗೆ ಒಂದೆರಡು ವರ್ಷ ಆಗೋಗಿರೋದು. ಇಷ್ಟ ಮಾಡಲ್ಲ. ನನಗೆ ಏನಾದರೂ ಆಗಿದ್ರೆ ನೀನು ಹಂಗೆ ಥಿಂಕ್ ಮಾಡ್ತಿದ್ದ? ನನ್ನ ಯಾವಾಗಲೂ ಯಾರಿದೆಲ್ಲ ಅನುಭವಿಸ್ತಾರೆ, ಅಷ್ಟಷ್ಟು ಟ್ಯಾಬ್ಲೆಟ್ ಯಾರು ತಗೋತಾರೆ ಅಂತ. ಎಲ್ರಿಗೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel.
Welcome back to my YouTube channel.
So ಇವತ್ತಿನ ವಿಡಿಯೋ ಏನಂತ ಅಂದರೆ, ನೀವು ಇದ್ರ ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಿ, ನಾನು ನನ್ನ ನಮ್ಮ ಮನೆಯವ್ರದ್ದೆಲ್ಲ ಟೈಮಿಂಗ್ಸು ಮತ್ತು ಹೇಗಿದೆ ನಮ್ಮ ಜಾತಕ ಅಂತ ತೋರಿಸಿದ್ದೆ. ಅವರು ಪೂಜೆಗಳು ಹೇಳಿದರು ಮನೇಲಿ ಮಾಡೋಕ್ಕೆ. ಮನೇಲೊಂದು ಮತ್ತು ಹರಿಯೋ ನದಿ ಹತ್ರ ಒಂದು ಪೂಜೆ ಮಾಡೋಕ್ಕೆ ಹೇಳಿದರು. ಅದನ್ನು ಮಾಡಿಸಿಲ್ಲ ನಾವು. ಇದೊಂದು ಮಾಡ್ಸೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಮನೇಲಿ ಮಾಡೋದು, ರುದ್ರಾಭಿಷೇಕ ಮಾಡೋಣ ಅಂತ ಹೇಳಿದ್ರು. ಸೊ ಎಲ್ಲ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನೋಡೋಣ ಹೇಗೆ ಆಗುತ್ತೆ ಪೂಜೆ ಅನ್ನೋದೆಲ್ಲ ಹಾಕ್ತೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೊಂದೇನು ಅಂದರೆ, ಮಗಳಿಗಲ್ಲೇ ಟ್ವೆಲ್ ಇಯರ್ಸ್ ಬಿತ್ತು, ಈಗ ಮೊನ್ನೆ ಬರ್ತಡೇ ಆಯಿತು. ಸೊ ಮಗು ಕೂಡ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಮನೇಲಿ, ಬಟ್ ಆಗ್ತಿಲ್ಲ. ಮೊನ್ನೆ ಕೂಡ ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೆ. ನನಗೆ ಯಾಕೋ ಪದೇ ಪದೇ ಮತ್ತೆ ಅದು ಯೂರಿನ್ ಇನ್ಫೆಕ್ಷನ್ ಬಿಟ್ಟು ಬಿಟ್ಟು ಬರ್ತಿದೆ. ಹುಷಾರಾಯಿತು, ಇನ್ನೇನು ಇನ್ನೇನು ಪ್ರಾಬ್ಲಮ್ ಇಲ್ಲ ಅನ್ನೋಷ್ಟ್ರಲ್ಲಿ ಮತ್ತೆ ಬರ್ತಿದೆ. ಮತ್ತು ಮೊನ್ನೆ ಕೂಡ ನಾನು ಹೋಗಿದ್ದೆ. ಇಲ್ಲೇ ಈಗ ಚೇಂಜ್ ಮಾಡಿದ್ದೀನಿ ಹಾಸ್ಪಿಟ್ಲ್. ಮೊದಲು ಹೋಗ್ತಾ ಇದ್ದಿದ್ದ ಕಡೆ ಹೋಗ್ತಾಯಿಲ್ಲ. ಮೂರು ನಾಲ್ಕು ಜನ ಆಗೋಯ್ತು ಲೇಡಿ ಡಾಕ್ಟ್ರು ನಾನು ಚೇಂಜ್ ಮಾಡಿ. ಇವ್ರು ಬಂದು ಝೀ ಕನ್ನಡದಲ್ಲಿ ಮಹಾನಟೀಲಿ ಇವ್ರ ಬಗ್ಗೆ, ಎಲ್ಲರ ಬಗ್ಗೆನೂ, ಸಾಧಕಿಯರ ಬಗ್ಗೆ ಒಂದು ತುಂಬ ಸಾಧನೆ ಮಾಡಿರೋರ ಬಗ್ಗೆ ಒಂದು ಎಪಿಸೋಡ್ ಮಾಡಿದರು. ಅದರಲ್ಲಿ ಇವರು ಡಾಕ್ಟರ್ ಮಮತಾ ಅಂತ ಇವ್ರ ಬಗ್ಗೆನೂ ಮಾಡಿದರು. ಅದಕ್ಕೆ ಮುಂಚೆನೇ ನಾನು ಇವ್ರ ಹತ್ರ ಹೋಗಿ ತೋರಿಸಿದ್ದೆ. ಬಟ್ ಅವಾಗೂ ಬಂದಿತ್ತು, ನಾನು ಹೋಗಿ ತೋರಿಸಿದ ಮೇಲೆ ಬಂದಿತ್ತು. ನಾನು ಡಾಕ್ಟ್ರಿಗೆ ನೆಕ್ಸ್ಟ್ ಟೈಮ್ ಹೋದಾಗ ಹೇಳಿದೆ, ನಾನು ನೋಡಿದೆ ಮೇಡಮ್ ನಿಮ್ಮ ಎಪಿಸೋಡ್ ನಿಮ್ಮ ಬಗ್ಗೆ ಮಾಡಿರೋದು ಅಂತ. ಸೊ ಅದಕ್ಕೆ ಮುಂಚೆ ನಾನು ಒಂದು ಫೋರ್ ಇಯರ್ಸ್ ಮುಂಚೆ ಇವ್ರ ಹತ್ರ ತೋರಿಸಿದ್ದೆ. ನಾನು ಮನೆ ಚೇಂಜ್ ಮಾಡಿದ ಕಾರಣ ಮತ್ತೆ ಬೇರೆ ಕಡೆ ತೋರಿಸ್ಬೇಕಾಗಿತ್ತು. ಸೊ ಈಗ ಮತ್ತೆ ಇನ್ನೇನು ಅದೇ ಏರಿಯಾ ನಿಯರ್ ಹತ್ರ ಬಂದ್ವಿ ಅಂದಮೇಲೆ ಹತ್ರ ಇದೀವಲ್ಲ ಇಲ್ಲೇ ಓಕೆ ಅಂತ ಹೇಳ್ಬಿಟ್ಟು ಇವ್ರ ಹತ್ರನೇ ತೋರಿಸ್ದೆ. ಆಮೇಲೆ ನಾನು ಕೇಳಿದೆ, ಈ ಥರ ಎಲ್ಲ ನನಗೆ ಒಂದು ಅಬಾಷನ್ ಆದಮೇಲೆ ಈ ಥರ ತುಂಬಾ ಸಫರ್ ಮಾಡ್ತಿದ್ದೀನಿ, ನಂಗೆ ಏನನ್ಸುತ್ತೆ ಒಂದೊಂದು ಸಲ ಅಂದರೆ ತುಂಬ ಬೇಜಾರಾಗೋಗುತ್ತೆ, ಏನು ಜಾಸ್ತಿ ಎಕ್ಸ್ಪೆಕ್ಟೇಷನ್ನೇ ಲೈಫಲ್ಲಿ ಇಟ್ಕೋಬಾರ್ದು ಅಂತ. ನಾವು ಅಂದ್ಕೊಳೋದೇ ಒಂದು, ಆ ದೇವರು ಸಾರಿ, ನಾನು ನಿಜವಾಗ್ಲೂ ಈ ಎಪಿಸೋಡಲ್ಲಿ ಈ ವಿಡಿಯೋನ ಮಾಡಬೇಕು, ಒಂದು ಡ್ರಾಪ್ ಕಣ್ಣೀರು ಹಾಕ್ಬಾರ್ದು, ಎಲ್ಲ ನನ್ನ ಮನಸ್ಸಲ್ಲಿರೋ ಮಾತನ್ನ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ವಿಡಿಯೋ ಮಾಡ್ತಿದ್ದೀನಿ. ಬಟ್ ಆದರೂ ಆ ಅದೊಂದೇನು ವಿಷಯ ಇದೆ, ಅದು ಬಂದ ತಕ್ಷಣ ಕಣ್ಣಲ್ಲಿ ನೀರು ಆಟೋಮೆಟಿಕ್ ಬಂದ್ಬಿಡುತ್ತೆ, ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. ನಾವು ಏನು ಅಂದ್ಕೊಂಡ್ವಿ, ಆಗತ್ತೆ, ಬೇಗ ಆಗ್ಬಿಡುತ್ತೆ, ಮಾಡ್ಕೊಂಡ್ರೆ ಆಗುತ್ತೆ ಅಂತ. ಅವಾಗ ಇಟ್ಕೊಂಡಿದ್ರೆ ಆಗಿರೋದು, ಬೇಡ ಅಂತ ನಾವು ಡಿಸೈಡ್ ಮಾಡಿ ಮಾಡ್ಕೊಂಡಿದ್ದು ಒಂದು ತಪ್ಪು ಇವತ್ತು ತುಂಬ ಸಫರ್ ಮಾಡೋ ಥರ ಆಗಿದೆ. ಈಗ ಆಗಿದ್ರೆ ಅಟ್ಲೀಸ್ಟ್ ಆ ಮಗುಗೊಂದೆರಡು ವರ್ಷ ಆಗೋಗಿರೋದು ಇಷ್ಟೊತ್ತಿಗೆ. ಅಬಾರ್ಷನ್ ಮಾಡಿಸಿದ್ರಿಂದ ಮಗುದು ಮಗುನೂ ಕಳ್ಕೊಂಡ್ವಿ. ಅದ್ರ ಜೊತೆಗೆ ನನ್ನ ಹೆಲ್ತ್ ಇಶ್ಯೂಸ್ ತುಂಬಾ ಹದಗೆಟ್ಟೋಯ್ತು. ಅದಕ್ಕೆ ಮುಂಚೆ ನನಗೆ ಒಂದು ಯಾವತ್ತೂ ನನಗೊಂದು ಜ್ವರ ಅಂತ ನಾನು ಹೋಗಿ ಒಂದು ಇಂಜೆಕ್ಷನ್ ತೊಗೊಂಡವಳೆ ಅಲ್ಲ. ಏನಾದರೂ ಒಂದು ಚೂರು ಬಂತು ಅಂದ್ರೂ ಮನೇಲೇ ಒಂದು ಮನೆ ಮದ್ದು ಥರ ಮಾಡಿಕೊಂಡು ಮಾಡ್ಕೊಂಬಿಡ್ತಿದ್ದೆ, ಕ್ಲಿಯರ್ ಆಗೋದು. ತುಂಬ ನನಗೆ ಯಾವಾಗ ಜಾಸ್ತಿ ಹಿಮೋಗ್ಲೋಬಿನ್ ಕಮ್ಮಿ ಇದೆ, ನಿಮ್ಮ ಬಾಡೀಲಿ ನೀರಿನ ಅಂಶ ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು ಒಂದು ಗ್ಲೂಕೋಸ್ ಹಾಕೋರು ಅವಾಗವಾಗ ಅಷ್ಟೇ. ಅದು ಬಿಟ್ಟರೆ ನನಗೆ ಹೆಲ್ತ್ ಇಶ್ಯೂಸ್ ಅಂತ ಯಾವುದೂ ಇರಲಿಲ್ಲ. ಇದಾದಮೇಲೆ ತುಂಬ ಡಾಕ್ಟರ್ಸ್ನ ಚೇಂಜ್ ಮಾಡಿದ್ದೀನಿ. ಹುಷಾರಾಗೋದು ಮತ್ತೆ ಬರೋದು, ಹುಷಾರಾಗೋದು ಮತ್ತೆ ಬರೋದು, ಹಿಂಗೆ ಏನು ಬೇಕಾದರೂ ಸಹಿಸ್ಬೋದು. ಈ ಹೆಲ್ತ್ ಇಶ್ಯೂಸ್ ಅಂತ ಬಂದರೆ ಒಂದೊಂದ್ಸಲ ಜೀವನನೇ ಜಿಗುಪ್ಸೆ, ಎಲ್ಲ ಇದ್ದೂ ಎಲ್ತ್ ಸರಿ ಇಲ್ಲ ಅಂದರೆ ಬೇಜಾರಾಗೋಗುತ್ತೆ. ಒಂದೊಂದ್ಸಲ ನಾನು ನಾನೊಬ್ಬಳೇ ಅತ್ತಿದ್ದೀನಿ, ನಮ್ಮ ಹಸ್ಬೆಂಡ್ ಮುಂದೆ ಹತ್ರ ಬೇಜಾರು ಮಾಡ್ಕೊತಾರೆ. ನನಗೆ ಬೇಜಾರಾಗಬೇಕಮ್ಮ, ನಾನು ಹೇಳಿದ್ದೀನ ಯಾವತ್ತಾದರೂ ನಿನಗೆ? ನಾನು ಯಾವತ್ತೂ ನಿನ್ನ ಬಗ್ಗೆ ನಾನು ಹಂಗೆ ಥಿಂಕೇ ಮಾಡಲ್ಲ. ನನಗೆ ಏನಾದರೂ ಆಗಿದ್ರೆ ನೀನು ಹಂಗೆ ಥಿಂಕ್ ಮಾಡ್ತಿದ್ದ? ನಾನು ನೋಡ್ಕೊತಿದ್ದೆ ತಾನೇ ಚೆನ್ನಾಗಿ. ಹಂಗೇನೆ ಗಂಡ ಹೆಂಡ್ತಿ ಅಂದಮೇಲೆ ಇಬ್ರಿಗೂ ಸಮವಾಗೇ ನೋಡಬೇಕು ಅಂತೆಲ್ಲ ತುಂಬ ಸಮಾಧಾನ ಮಾಡ್ತಾರೆ ಅವರು. ಬೈತಾರೆ ಕೂಡ, ನನ್ಗೆ ಅಳೋದು ಇಷ್ಟ ಆಗಲ್ಲ, ನೀನು ಕಣ್ಣೀರು ಹಾಕ್ಬೇಡ ಅಂತ. ಬಟ್ ಹೆಣ್ಮಕ್ಳಿಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಳೋನ. ಸ್ವಲ್ಪ ದುಃಖ ಆದರೂ ನಾ ಆಟೋಮೆಟಿಕ್ ಬಂದ್ಬಿಡುತ್ತೆ ಅಳು ಅನ್ನೋದು. ಎಷ್ಟೋ ಜನ ಅನ್ಬೋದು ನಾಟಕಕ್ಕೆ ಕಣ್ಣೀರು ಹಾಕ್ತಾಳೆ ಅಂತ, ಅದು ಅದು ಸುಳ್ಳದು. ಇಲ್ಲಿ ನೋವಾಯಿತು ಅಂದರೆ ಅದು ಆಟೋಮೆಟಿಕ್ ಬಂದ್ಬಿಡುತ್ತೆ. ಎಲ್ಲೋ ಕೆಲವು ಹೆಣ್ಮಕ್ಳು ಕಲ್ ಮನ್ಸು ಮಾಡ್ಕೊಂಡು ಜೀವನ ಮಾಡ್ತಾರೆ ಅಷ್ಟೇ. ನಾನಂತೂ ತುಂಬ ಎಮೋಷ್ನಲ್, ನನ್ಗೆ ಆಗೋದೇ ಇಲ್ಲ. ಒಂದು ಸ್ವಲ್ಪ ನೋವಾದರೂ ನಾನು ಹತ್ಬಿಡ್ತೀನಿ.
ಈ ಕಡೆ ಓ ಆಯಿತು ಮಗು ಆಗಿಲ್ಲ ಅಂದರೂ ಪರವಾಗಿಲ್ಲ ಅನ್ನೋ ಅಷ್ಟು ಮಟ್ಟಕ್ಕೂ ನಾನು ಯೋಚನೆ ಮಾಡಿಬಿಟ್ಟಿದ್ದೀನಿ. ಅಟ್ಲೀಸ್ಟ್ ನನ್ನ ಹೆಲ್ತ್ ಸರಿ ಹೋದರೆ ಸಾಕು ಅಂತ. ಹಂಗೆ ಆಗ್ತಾನೇ ಇತ್ತು. ಸರಿ ಓಕೆ ಅಂತ ಹೇಳ್ಬಿಟ್ಟು ಮೊನ್ನೇನು ಕರ್ಕೊಂಡು ಹೋದರು ಹಾಸ್ಪಿಟ್ಲಿಗೆ. ಕರ್ಕೊಂಡು ಹೋದಾಗ ಡಾಕ್ಟ್ರ್ ಹೇಳಿದ್ರು, ಅಬರ್ಷನ್ಗೂ ಇದಕ್ಕೂ ಏನೂ ಸಂಬಂಧ ಇಲ್ಲ, ಇದು ನಿಮ್ಮ ಹೆಲ್ತ್ ಇಶ್ಯೂಸ್ ಬರ್ತಾ ಇರೋದು ಬಂದು ನಿಮ್ಮ ಬಾಡೀಲಿ ಕೆಂಪು ರಕ್ತ ಕಣ ತುಂಬ ಕಡಿಮೆ, ಲೆವೆಲ್ ಕಡಿಮೆ ಇದೆ, ಸೊ ಹಂಗಾಗಿ ನಿಮಗೆ ಪದೇ ಪದೇ ಅದು ಬರ್ತಿರೋದು. ಮತ್ತು ಹಿಮೋಗ್ಲೋಬಿನ್ ಬಾಡೀಲಿ ನೀರಿನ ಅಂಶನೂ ಕಡಿಮೆ ಆಗಿದೆ, ಅದ್ರ ಜೊತೆ ಬ್ಲಡ್ ಕೂಡ ಕಮ್ಮಿ ಆಗಿರೋದ್ರಿಂದ ಈ ಥರ ಆಗಿದೆ ಅಷ್ಟೇ. ಅದೇ ಬೀಟ್ರೋಟು, ದಾಳಿಂಬ್ರೆ ಎಲ್ಲ ಚೆನ್ನಾಗಿ ತಿನ್ನೋಕೆ ಹೇಳಿದ್ರು. ಮತ್ತು ವಿಟಮಿನ್ ಟ್ಯಾಬ್ಲೆಟ್ಸ್ ತುಂಬ ಕೊಟ್ಟಿದ್ದಾರೆ, ಒಂದು ಟೂ ಮಂತ್ಸ್ ಡೈಲಿ ತೊಗೊಳಕ್ಕೆ, ಮಧ್ಯಾಹ್ನ ಒಂದು ರಾತ್ರಿ ಒಂದು ಅಂತ. ನನಗೆ ಈ ಟ್ಯಾಬ್ಲೆಟ್ ತೊಗೊಳೋದೇ ಹಿಂಸೆ ಆಗೋಗಿದೆ ಡೈಲಿ. ಟ್ಯಾಬ್ಲೆಟ್ ತೊಗೊಂಡವ್ರಿಗೆ ಅದು ನೋವು ಗೊತ್ತಿರುತ್ತೆ, ಒಂಥರ ಹಿಂಸೆ ಅದು. ನನಗೆ ಯಾವತ್ತೂ ಇಷ್ಟೆಲ್ಲ ಟ್ಯಾಬ್ಲೆಟ್ ತೊಗೊಂಡು ಹಿಂಗೆಲ್ಲ ಇಲ್ದು ಇದ್ದವಳೇ ಅಲ್ಲ, ಈಗ ಸಡನ್ನಾಗಿ ಇದೆಲ್ಲ ಬಂದಾಗ ನಂಗೆ ಆ ಥರ ಫೀಲ್ ಆಗುತ್ತೆ ಒಂದೊಂದು ಸಲ. ಒಂದೊಂದು ಸಲ ಈ ಥರ ರೋಗಗಳು ಬರೋದಕ್ಕಿಂತ ಸತ್ತೋಗೋದು ಬೆ ಬೆಟರು ಅಂತಲೂ ಅನಿಸುತ್ತೆ. ನಮ್ಮ ಹಸ್ಬೆಂಡ್ ಬೈತಾರೆ ಆ ಥರ. ಅವ್ರ ಮುಂದೆ ಒಂದ್ಸಲ ಬೇಜಾರಾಗಿ ಹೇಳ್ದೆ, ಅಯ್ಯೋ ನಂಗೆ ಸತ್ತೋಗ್ಬಿಡೋಣ ಅನಿಸುತ್ತೆ ಇದೆಲ್ಲ ನೋಡ್ತಿದ್ರೆ, ಯಾರು ಹಾಸ್ಪಿಟ್ಲಿಗೆ ಹೋಗ್ತಾರೆ ಯಾವಾಗಲೂ, ಯಾರು ಇದೆಲ್ಲ ಅನುಭವಿಸ್ತಾರೆ, ಅಷ್ಟಷ್ಟು ಟ್ಯಾಬ್ಲೆಟ್ ಯಾರು ತಗೋತಾರೆ ಅಂತ ಬೈತಿದ್ರು. ನೀನು ಇಷ್ಟಕ್ಕೆ ಹಿಂಗೆ ದುಃಖ ಪಡ್ತೀಯಲ್ಲ, ನಿನಗಿಂತ ಹೆಂಗೆಂಗೆಲ್ಲ ಹೆಲ್ತ್ ಇಶ್ಯೂಸ್ ಇರೋರು ಎಷ್ಟೊಂದು ಕ್ರಿಟಿಕಲ್ಲು, ಮತ್ತು ಆಪ್ರೇಷನ್ ಮಾಡೋ ಲೆವೆಲ್ಗೆ, ಮತ್ತು ಈ ಕ್ಯಾನ್ಸರ್ಗಳು ಬಂದಿರೋರು ಅವರೆಲ್ಲ ಹೆಂಗೆ ಫೇಸ್ ಮಾಡ್ತಿರ್ತಾರೆ, ನೀನು ಇಷ್ಟು ಸಣ್ಣದಕ್ಕೆ ಇಷ್ಟು ದುಃಖ ಪಡ್ತೀಯ ಅಂತ. ಆವಾಗ ನನಗೆ ಅವ್ರು ಹೇಳೋ ಮಾತು ಹೌದು ಅನಿಸುತ್ತೆ. ಹೌದು, ನಾನು ತುಂಬ ಓವರಾಗಿ ಏನಾದ್ರು ಥಿಂಕ್ ಮಾಡ್ತಿದ್ದೀನ, ಹುಷಾರಾಗುತ್ತೆ ಅಂತ. ಆದರೆ ನನಗೆ ಅವಾಗ ಅವ್ರು ಹೇಳ್ದಾಗ ಹಂಗೆ ಅನಿಸುತ್ತೆ, ಬಟ್ ಪದೇ ಪದೇ ಬಂದಾಗ ಬೇಜಾರಾಗುತ್ತೆ. ಬಟ್ ಈಗ ಅದನ್ನು ಹೇಳಿದಾರೆ ಅವರು, ಬ್ಲಡ್ ಕಮ್ಮಿ ಇರೋದಕ್ಕೆ ನಂಗೆ ಆಗ್ತಿರೋದು ಅಂತ. ಅದು ಹೌದು. ನನಗೆ ಈ ಪೀರಿಯಡ್ಸ್ ಕೂಡ ಇರೆಗ್ಯುಲರ್ ಆಗಕ್ಕೆ ಸ್ಟಾರ್ಟ್ ಆಗಿತ್ತು ಸ್ವಲ್ಪ ದಿನ. ಆವಾಗ ಕೂಡ ಡಾಕ್ಟ್ರ್ ಹೇಳಿದರು, ನಿಮ್ಮ ಥೈರಾಯ್ಡ್ ಪ್ರಾಬ್ಲಮ್ ಇನ್ನೊಂದು ಮತ್ತೊಂದು ಏನೂ ಇಲ್ಲ, ನಿಮಗೆ ಬಾಡಿಲೇ ಬ್ಲಡ್ ಕಡಿಮೆ ಇದೆ ಅಂತ ಹೇಳಿದರು ಅವರು. ಸೊ ಈಗ ತಗೋಬೇಕು ಬೀಟ್ರೂಟ್ ಎಲ್ಲ ಡೈಲಿ ಒಂದು ವಾರಕ್ಕೆ ಒಂದು ಟೂ ತ್ರೀ ಟೈಮು ಬೀಟ್ರೂಟು ಪಲ್ಯ ಥರ ಆ ಥರ ಮಾಡ್ಕೊತೀನಿ ಸಾಕು ಅಂತ ಹೇಳಿದ್ದಾರೆ. ದಾಳಿಂಬ್ರೆ ತಿನ್ನೋಕೆ ಹೇಳಿದ್ದಾರೆ, ಅದು ಡೈಲಿ ಒಂದು ದಾಳಿಂಬ್ರೆ ತಿನ್ನಬೇಕು. ಸೊ ಈ ಥರ ಹೆಲ್ತ್ ಇಶ್ಯೂಸ್ ನಡೀತಿದೆ. ಅದಕ್ಕೆ ಇದನ್ನೇ ಇದೆಲ್ಲ ನೋಡಿದಾಗ ನನಗೆ ಈ ಜಾತಕ ತೋರಿಸಿ ಕೇಳಬೇಕು, ಯಾಕಂದರೆ ಡಾಕ್ಟ್ರು ಏನೂ ಸಮಸ್ಯೆ ಇಲ್ಲ ಅಂತಾರೆ, ಯಾವ ಥರದ್ದು ಏನು ನಿನಗೇನು ಪ್ರಾಬ್ಲಮ್ ಇಲ್ಲ, ಆದರೂ ಯಾಕೆ ಬರ್ತಿದೆ ಗೊತ್ತಿಲ್ಲ. ನಂಗೆ ಒಂದೊಂದು ಸಲ ಈ ದೇವ್ರನ್ನೂ ನಂಬಲೇಬೇಕಲ್ಲ, ನಂಬ್ದಿರ ಯಾರೂ ಇರೋಕ್ಕಾಗಲ್ಲ.
ಸೊ ನೋಡೋಣ, ಅದರಿಂದ ಏನಾದ್ರು ಗ್ರಹಗತಿಗಳು ಚೇಂಜ್ ಆಗಿ ಏನಾದರೂ ಈ ಥರ ಪ್ರಾಬ್ಲಮ್ಸ್ ಬಂದರೂ ಬರ್ಬೋದು ಅಂತೇಳಿ ಕೇಳಿದ್ದು ನಾವು. ಸೊ ಅವ್ರು ಈ ಥರ ಈ ಥರ ಅಂತ ಪೂಜೆ ಹೇಳಿದ್ದಾರೆ, ಮಾಡಿಸ್ಬೇಕು ಅದನ್ನು. ಸೊ ಮಾಡಿಸಿ ಎಲ್ಲ ಒಳ್ಳೇದಾಗಲಿ, ದೇವ್ರ ಹತ್ರ ಕೇಳ್ಕೊತೀನಿ, ಇನ್ಮೇಲಾದರೂ ನನ್ನ ಹೆಲ್ತೆಲ್ಲ ಹುಷಾರಾಗಲಿ ಅಂತ, ಯಾವ ತೊಂದರೆನೂ ಬರದೇ ಇರೋಂಗೆ, ನಮ್ಮ ಹಸ್ಬೆಂಡ್ಗೂ ಒಳ್ಳೇದಾಗಿ ನನಗೂ ಒಳ್ಳೇದಾಗಬೇಕು, ಅವ್ರಿಗೂ ಏನು ಸಮಸ್ಯೆ ಆಗದಿರ ಆಗಲಿ, ಮನೆಗೊಂದು ಆದಷ್ಟು ಬೇಗ ಒಂದು ಮಗು ಬರಲಿ ಅಂತ ಒಂದು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಮಾಡ್ಸೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಅದಕ್ಕೆಲ್ಲ ಅವರು ಐಟಮ್ ಲೀಸ್ಟ್ ಕೊಟ್ಟಿದ್ದಾರೆ, ಮಾರ್ಕೆಟ್ಗೆ ಹೋಗಿ ತಗೊಬರ್ಬೇಕು. ಸೊ ನೋಡೋಣ, ನೆಕ್ಸ್ಟ್ ವ್ಲಾಗಲ್ಲಿ ನಾನು ಪೂಜೆ ಆಗಿದ್ದನ್ನು ಹಾಕಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಈ ಪೂಜೆ ಅಂತ ನಾವು ಕೂತಿದ್ದಾಗ ನಾವು ವಿಡಿಯೋ ಮಾಡ್ಕೊಳಕ್ಕಾಗಲ್ಲ, ಯಾರಾದರೂ ಇದ್ದಾಗ ನಮ್ಮ ಅಕ್ಕ ಎಲ್ಲ ಬರ್ತಾಳೆ, ನನ್ನ ಮಗಳು ಕೂಡ ಇರ್ತಾಳೆ, ಮಾಡು ಅಂದರೆ ಮಾಡ್ತಾಳೆ. ನೋಡೋಣ, ಅದೇ ಕ್ಲಿಪ್ಪಿಂಗ್ ಸಿಕ್ಕಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಹೇಗೆ ಪೂಜೆ ಮಾಡಿಸಿದ್ವಿ ಏನು ಅಂತ. ಸೊ ಈ ಥರ ಇದೆ ಈಗ ಸಿಚುವೇಶನ್ನು. ನನಗೆ ಅದನ್ನು ಹೇಳ್ಕೋಬೇಕು, ಯಾರ ಹತ್ರನಾದ್ರು ಹೇಳ್ಕೊಂಡು ಅಟ್ಲೀಸ್ಟ್ ಅತ್ತಾಗ ಒಂದು ದುಃಖ ಕಮ್ಮಿ ಆಗುತ್ತೆ ಅಂತಾರೆ. ನನಗೆ ಯಾರು ಅಷ್ಟು ನನ್ನ ಕ್ಲೋಸ್ ಫ್ರೆಂಡ್ಸ್ ಅಂತ ಯಾರೂ ಇಲ್ಲ, ಎಲ್ಲ ಫ್ರೆಂಡ್ಶಿಪ್ಪು ನಾನು ಬಿಟ್ಬಿಟ್ಟಿದ್ದೀನಿ. ನನಗೆ ಬೇಜಾರಾಗೋಗಿದೆ, ಫ್ರೆಂಡ್ಶಿಪ್ ಮೇಲೇ ಬೇಜಾರಾಗೋಗಿದೆ. ಒಂದು ಏನು ಅಂದರೆ ಫ್ರೆಂಡ್ಶಿಪ್ಪು ಅಂದರೆ ಈ ಕಷ್ಟ ಬರಲಿ ಸುಖ ಬರಲಿ ಒಂದೇ ಲೆವೆಲಲ್ಲಿ ಇರಬೇಕು. ಕಷ್ಟ ಬಂದಾಗ ಎಷ್ಟು ಅನ್ಯೋನ್ಯವಾಗಿರ್ತೀವಿ, ಸುಖ ಬಂದಾಗೂ ಹಂಗೆ ಅನ್ಯೋನ್ಯವಾಗಿರಬೇಕು. ಕೆಲವರು ಸುಖದಲ್ಲಿ ಜೊತೆಲಿದ್ದರೆ ಕಷ್ಟದಲ್ಲಿ ಬಿಟ್ಟೋಗ್ತಾರೆ, ಕೆಲವರು ಕಷ್ಟದಲ್ಲಿ ಜೊತೆಗಿದ್ರೆ ಸುಖ ಬಂದಾಗ ಬಿಟ್ಟೋಗ್ತಾರೆ. I mean ಏನು ಅಂದರೆ ಸುಖ ಅಂದರೆ, ಈಗ ನಾನೇ ನನ್ನ ಫ್ರೆಂಡ್ ಚೆನ್ನಾಗಾದ್ಲು ಅಂದಿದ ತಕ್ಷಣ ನನಗೆ ಒಂಥರ ಅದು ಜಲಸ್ ಫೀಲ್ ಆಗಿ ಒಂಥರ ಇದು ಮಾಡೋದು, ಬಿಟ್ಬಿಡೋದು, ಆ ಥರನೂ ಮಾಡೋರು ಇದ್ದಾರೆ. ನಾನು ಹೇಳೋದೇನು ಅಂದರೆ, ನೀವೇ ನೋಡಿರ್ತೀರ ಅವ್ರ ಕಷ್ಟನ, ಹತ್ರದಿಂದ ನೋಡಿರ್ತೀರ, ನಿಮಗೆ ಗೊತ್ತಿರುತ್ತೆ. ಅವ್ರು ಸುಖದಲ್ಲಿ ಇದ್ದಾರೆ ಅಂದರೆ ಆಶಿಸಿ, ಆರಾಧಿಸಿ, ಅಯ್ಯೋ ನನ್ನ ಫ್ರೆಂಡು ಎಷ್ಟು ಕಷ್ಟಪಡ್ತಿದ್ಲು, ಆ ದೇವ್ರ ಕೊನೆಗೂ ಕಣ್ಬಿಟ್ಟು ಅವಳಿಗೆ ಒಳ್ಳೆ ಜೀವನ ಕೊಟ್ಟ ಅಂತ ಖುಷಿ ಪಡಿ. ಆ ಖುಷಿಲೇ ಆ ದೇವರು ನಿಮ್ಗೆ ಇನ್ನೊಂದು ಒಳ್ಳೇದು ಮಾಡಿರ್ತಾರೆ. ನೀವು ಯಾವಾಗ ಒಳಗೆ ಒಂಥರ ಹಿಂದ್ಕೊಂತೀರ, ನಿಮ್ಮ ಲೈಫು ನೋಡಿ ಲಾಸ್ಟ್ವರೆಗೂ ಹಂಗೇನೆ ಇಟ್ಟಿರ್ತಾನೆ. ನಾನು ಯಾವತ್ತೂ ಯಾರ ಬಗ್ಗೆನೂ ಇದುವರೆಗೂ ಗೈಸ್ ನಾನು ನನ್ನ ಮನಸ್ಸಲ್ಲಿ ಬರೋದೇ ಇಲ್ಲ. ಎಷ್ಟು ನನ್ನ ಜೊತೇಲಿ ಹಿಂಗಿರೋರು ಹಿಂಗಾದ್ರೂ ನಾನು ತುಂಬ ಖುಷಿ ಪಡ್ತೀನಿ. ಅಯ್ಯೋ ದೇವ್ರು ಇವತ್ತಾದರೂ ಚೆನ್ನಾಗಿಟ್ರಲ್ಲ, ನಾನು ಅಷ್ಟು ನನಗೆ ಅಷ್ಟು ಒಳ್ಳೆ ಮನಸ್ಸಿರೋದಕ್ಕೆ ದೇವ್ರು ನಾನು ಇವತ್ತು ಇಷ್ಟು ಚೆನ್ನಾಗಿಟ್ಟಿದ್ದಾನೆ. ನನಗೆ ಯಾವ ಲೈಫಲ್ಲಿ ಏನೂ ತೊಂದರೆ ಇಲ್ಲ. ನನಗೆ ಹೇಳ್ಬೇಕು ಅಂದರೆ ಇದೆಲ್ಲ ದೊಡ್ಡ ಸಮಸ್ಯೆನೇ ಅಲ್ಲ. ಆದರೂ ನಮ್ಗೆ ಯಾಕೆ ದುಃಖ ಆಗುತ್ತೆ ಅಂದರೆ ಎಲ್ಲ ಚೆನ್ನಾಗಿರುತ್ತಲ್ವಾ, ಸ ಒಂದು ಚಿಕ್ಕ ಸಣ್ಣ ಪುಟ್ಟ ಸಮಸ್ಯೆ ಬಂದರೂ ತಡ್ಕೊಳೋ ಶಕ್ತಿ ನಮಗಿರಲ್ಲ ಅಷ್ಟೇ. ನನಗೆ ತುಂಬ ಮೊದಲೆಲ್ಲ ನಾನು ತುಂಬ ಕಷ್ಟ ಅನುಭವಿಸಿದ್ದೀನಿ ನನ್ನ ಲೈಫಲ್ಲಿ. ನನ್ನ ಲೈಫ್ ಜರ್ನಿ ಕೇಳಿದ್ರೆ ನಿಮಗೇನೆ ಹೌದಾ ನೀವು ಇಷ್ಟೆಲ್ಲ ಕಷ್ಟಪಟ್ರ ಅಂತ ಅಂತೀರ. ಸೊ ಆ ಥರ ನಾನು ಇದ್ದಾಗ ನನಗೆ ಸಾರಿ, ಆ ಥರ ನನ್ನ ಲೈಫಲ್ಲಿ ಕಷ್ಟಪಡ್ಬೇಕಾದ್ರೆ ನಂಗೆ ಯಾವುದು ದೊಡ್ಡ ವಿಷಯನೇ ಅನ್ನಿಸ್ತಿರ್ಲಿಲ್ಲ. ಈಸಿಯಾಗಿ ತೊಗೊತಿದ್ದೆ, ಈಸಿಯಾಗಿ ಇದು ಮಾಡ್ತಿದ್ದೆ. ಈಗ ಒಂದು ಸ್ವಲ್ಪ ವೀಕ್ ಆಗಿದ್ದೀನಿ ಅಂತ ನನಗೆ ಅನಿಸುತ್ತೆ ಒಂದೊಂದು ಸಲ ನೆನೆಸ್ಕೊಂಡ್ರೆ. ಅದನ್ನೆಲ್ಲ ದಾಟ್ಕೊಂಬಂದು ಈಗ ಒಂದು ಒಳ್ಳೆ ಸ್ಟೇಜಲ್ಲಿ ಇದ್ದಾಗ ಒಂದು ಸಣ್ಣದು ಬಂದ್ರೂ ತಡ್ಕೊಳೋ ಶಕ್ತಿ ಇಲ್ವಾ ನನಗೆ, ಇಷ್ಟೊಂದು ವೀಕ್ ಆದ್ನ ಅಂತ ಒಂದೊಂದು ಟೈಮ್ ಅನಿಸುತ್ತೆ. ಸೊ ಸ್ಟ್ರಾಂಗ್ ಆಗೋಣ, ಹೋಗ್ತಾ ಹೋಗ್ತಾ ಏಜು ಕೂಡ ಆಗುತ್ತಲ್ಲ ನಮಗೂ, ನಾವೇನು ಇದ್ದಂಗೆ ಇರೋಕ್ಕಾಗಲ್ಲ. ಸೊ ನೋಡೋಣ ಹೇಗಿರುತ್ತೆ ಇನ್ನು ಮುಂದಕ್ಕೆ. ಪೂಜೆ ಎಲ್ಲ ಮಾಡಿಸಿದ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಸದಾ ನಮ್ಮ ಮೇಲೆ ಇರಲಿ. ಪೂಜೆ ಮಾಡಿಸಿದ ಮೇಲೆ ಆ ದೇವರ ಆಶೀರ್ವಾದನೂ ಸಿಕ್ಕಿ ನಮ್ಮ ಲೈಫಲ್ಲಿ ಇರೋದೆಲ್ಲ ಸಮಸ್ಯೆ ಬಗೆಹರಿದು ಬೇಗ ನನಗೆ ಒಂದು ಸೈಟ್ ತೊಗೊಂಡು ಮನೆ ಕಟ್ಟೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಒಂದು ಫ್ಲ್ಯಾಟ್ ತೊಗೋಬೇಕು ಅಂತ ತುಂಬ ಆಸೆ ಇದೆ. ಇನ್ನೊಂದು ಟೂ ಇಯರ್ಸಲ್ಲಿ ತೊಗೊಂಬಿಡ್ಬೇಕು. ಈ ಮನೆಗೆ ಬಂದಿದ್ದೀವಿ, ಇದು ಒಂದು ಎರಡು ವರ್ಷ ನಾವೇ ಬರ್ತೀವಿ ಅಂತ ಓನರ್ ಕೂಡ ಹೇಳಿದ್ದಾರೆ. ಅಷ್ಟರಲ್ಲಿ ತೊಗೋಬೇಕು ಅನ್ನೋ ಆಸೆ ಇದೆ. ಆ ದೇವ್ರ ದಯೆ ಏನೇನಾಗುತ್ತೋ ಗೊತ್ತಿಲ್ಲ, ನೋಡೋಣ. ಅದನ್ನು ಒಂದು ಇಲ್ಲೇ ಸುಮ್ಮನೆ ನಮ್ಮ ಮನೆ ಹತ್ರನೇ ಒಂದು ಕೇಳಿದ್ವಿ, ಟು ಬಿ ಎಚ್ ಕೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಹೇಳಿದ್ರು. ತ್ರೀ ಬಿ ಎಚ್ ಕೆ ಬಂದು ಒಂದೂವರೆ ಕೋಟಿ ಮೇಲೆ ಹೇಳಿದ್ರು. ಅಷ್ಟೊಂದು ಬಜೆಟ್ ಎಲ್ಲ ಇಲ್ಲ ಗೈಸ್ ನಮ್ಮ ಹತ್ರ. ಏನೋ ಒಂದು ಐವತ್ತು ಅರವತ್ತು ಲಕ್ಷದ ಒಳಗಡೆ ಸಿಕ್ಕಿದ್ರೆ ತೊಗೊಳೋಣ ಅಂತ ಒಂದು ಪ್ಲ್ಯಾನಿಂಗ್. ಅದು ಏನು ಸ್ವಲ್ಪ ದುಡ್ಡು ಹೊಂದಿಸ್ಕೊಂಡು ಇನ್ನು ಮಿಕ್ಕಿದಕ್ಕೆ ಫುಲ್ ಲೋನ್ ಹಾಕ್ಸಿದ್ರೆ ಬಾಡಿಗೆ ಕಟ್ಟೋ ದುಡ್ಡೇ ಅಲ್ಲಿ ಕಟ್ಬೋದು ಅನ್ನೋ ಒಂದು ಪ್ಲ್ಯಾನಿಂಗಲ್ಲಿ ಇರೋದಷ್ಟೇ. ನಾವು ಅಷ್ಟೊಂದೆಲ್ಲ ದುಡ್ಡಿನ್ನೂ ನಾವು ಸೇವಿಂಗ್ಸ್ ಮಾಡಿಲ್ಲ. ಏನಿದ್ರು ಒಂದು ಸ್ವಲ್ಪ ಗೋಲ್ಡ್ಗಳು ತೊಗೊಂಡಿದ್ದೀವಿ ಅಷ್ಟೇ, ಅದು ಸೇವಿಂಗ್ಸೇ ಲೆಕ್ಕ. ಆ ಗೋಲ್ಡ್ಗಳು ಏನು ಅಂದರೆ ನೆಕ್ಸ್ಟು ನಾವು ಮ ಏನಾದ್ರು ತೊಗೋಬೇಕು ಅಂದರೆ ಸೇಲ್ ಮಾಡಿ ಆ ದುಡ್ಡನ್ನ ನಾವು ಯೂಸ್ ಮಾಡ್ಕೋಬೋದು, ದುಡ್ಡಿದ್ದಾಗ ಮಾಡಿಸ್ಕೋಬೋದು. ನನಗೇನು ಅಷ್ಟೊಂದು ಈಗ ಒಂದು ಸೆಂಟಿಮೆಂಟ್ ಎಲ್ಲ ಇಟ್ಕೊಳಲ್ಲ ಗೋಲ್ಡ್ ಮೇಲೆ, ಯಾಕಂದರೆ ನಾವು ಮಾಡಿಸೋದೇ ಕಷ್ಟಕ್ಕೆ. ಆ ಥರ ಸೆಂಟಿಮೆಂಟ್ ಇಟ್ಕೊಂಬಿಟ್ರೆ ಏನಾಗುತ್ತೆ, ಒಂಥರ ಲೈಫಲ್ಲಿ ಒಂಥರ ಕೊರಗು, ಅಯ್ಯೋ ಮಾಡಿಸ್ಕೊಂಡಿದ್ದು ಕೊಟ್ನಲ್ಲ ಕೊಟ್ನಲ್ಲ ಅಂತ ಆ ಥರ ಫೀಲ್ ಬರಲೇಬಾರ್ದು ಅಂತ ನಾನು ಅದನ್ನ ಮನಸ್ಸಲ್ಲೇ ಇಟ್ಕೊಳಲ್ಲ. ಏನಾದರೂ ಕಷ್ಟ ಬಂತ ಮಾರೋಣ, ಆದರೆ ದುಡ್ಡಲ್ಲಿ ಇದು ಮಾಡ್ಕೊಳೋಣ, ಬೇರೆಯವ್ರ ಹತ್ರ ಸಾಲ ಕೇಳಿ ಚೀತು ಅನ್ನಿಸ್ಕೊಳೋದ್ಕಿಂತ ಇದು ಬೆಟರ್ ಅಲ್ವಾ, ನಮ್ಮ ಹತ್ರ ದುಡ್ಡಿದ್ದಾಗ ಮಾಡಿಸ್ಕೊಂಡ್ರಾಯ್ತು. ಆ ಥರನೇ ಒಂದು ಕಾನ್ಸೆಪ್ಟಲ್ಲೇ ನಾನು ಒಡವೆಗೆ ದುಡ್ಡು ಹಾಕೋದು. ಸೊ ನೋಡೋಣ, ಒಂದು ಫ್ಲ್ಯಾಟ್ ತೊಗೋಬೇಕು ಅನ್ನೋ ಆಸೆ ಇದೆ. ಒಂದೇ ಒಂದು ಸಲ ಭೂವರ ಸ್ವಾಮಿಗೆ ಹೋಗಿದ್ದು ನಾನು, ಹೋಗಿ ಅಲ್ಲಿಂದ ಮಣ್ಣು ತೊಗೊಂಬಂದು ಪೂಜೆ ಮಾಡ್ತಿದ್ದೀನಿ. ಸೊ ಇನ್ನೂ ಒಂದೆರಡು ಸಲ ಹೋಗಬೇಕು. ಈ ಹೋಗೋಣ ಈ ತಿಂಗಳಲ್ಲಿ ಅಂತ ಅಂದಿದ್ದಾರೆ ಹಸ್ಬೆಂಡ್, ಅಲ್ಲಿಗೂ ಕೂಡ ಹೋಗಿ ಬರೋಣ ಅಂತ. ನೋಡೋಣ, ಹೋಗಿ ಬರ್ತೀವಿ. ನಾನು ಆ ದೇವರಲ್ಲಿ ಕೇಳ್ಕೊಂಬರ್ತೀನಿ. ಇನ್ನೂ ಸ್ವಲ್ಪ ದಿನದಲ್ಲಿ ಅಂದರೆ ಈ ನಾನೇನು ಅಂದ್ಕೊಂಡಿದ್ದೆ ಆ ಟೈಮಿಂಗ್ಸಲ್ಲಿ, ಆ ಟೈಮ್ ಒಳಗಡೆ ನಮಗೊಂದು ಮನೆ ತೊಗೊಳೋ ಅಂತ ಅದೃಷ್ಟ ಕೊಡು ಅಂತ. ಯಾರ್ಯಾರು ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರೆಲ್ಲ ಯಾರ್ಯಾರು ಮನೆ ತೊಗೋಬೇಕು ಅಥವಾ ಏನೋ ಒಂದು ನಮ್ಮದು ಅಂತ ಒಂದು ಗೂಡು ಮಾಡ್ಕೋಬೇಕು ಅಂತ ಆಸೆ ಇದೆ ಅವ್ರಿಗೆಲ್ಲರಿಗೂ ಆ ಭೂವರಾಹ ಸ್ವಾಮಿ ಕರುಣಿಸ್ಲಿ, ಅವರ ಆಸೆಗಳನ್ನ ಈಡೇರಿಸ್ಲಿ ಅಂತ ಕೇಳ್ಕೊಂಬರ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇದ್ರ ನೆಕ್ಸ್ಟ್ ವಿಡಿಯೋ ಮನೆ ಪೂಜೆ ಮಾಡಿಸಿದ್ದು, ಅದ್ರ ನೆಕ್ಸ್ಟ್ ವಿಡಿಯೋ ಭೂವರಾಹ ಸ್ವಾಮಿಗೆ ಹೋಗಿ ಬರೋದನ್ನು ಹಾಕ್ತೀನಿ ನೋಡಿ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಏನೋ ಒಂಥರ ನೋಡಿ, ಈಗ ಸ್ಟಾರ್ಟಿಂಗ್ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಬಂದಿದ್ದ ದುಃಖ ನಿಮ್ಮ ಹತ್ರ ಹಂಚ್ಕೊಂಡು ನೀವು ನೋಡಿ ಬೇಕಾದ್ರೆ ಸುಮ್ಮನೆ ಮೊಬೈಲಲ್ಲಿ ನಿಮ್ಮ ನಿಮ್ಗೆ ಕೋಪ ತುಂಬ ಕೋಪ ಬಂದಾಗ ಆ ಮೊಬೈಲ್ ಆನ್ ಮಾಡ್ಕೊಂಡು ಯಾರಿಗಾರು ಬೈಬೇಕಾ, ಸುಮ್ಮನೆ ಬೈರಿ ಮೊಬೈಲಲ್ಲೇ ರೆಕಾರ್ಡ್ ಮಾಡಿಕೊಂಡು, ನಿಮ್ಮ ಮನಸ್ಸು ಹಗುರ ಆಗುತ್ತೆ. ಅದು ತುಂಬ ಡಿಪ್ರೆಷನ್ಗೆ ಹೋಗೋದು ಕಮ್ಮಿ ಆಗುತ್ತೆ. ಯೂಟ್ಯೂಬ್ ಇರೋದ್ರಿಂದ ಏನು ಅನುಕೂಲ ಅಂದರೆ ನಮ್ಮ ಮನಸ್ಸಲ್ಲಿರೋದನ್ನ ನಮಗೆ ಹತ್ರ ಆಗಿರೋರು ಅರ್ಥ ಮಾಡ್ಕೊತಾರೆ ಅನ್ನೋ ಒಂದು ಇಂಟೆನ್ಷನಿಂದ ನಮ್ಮ ಮನಸ್ಸಲ್ಲಿರೋದನ್ನ ಹೇಳ್ಕೊಳೋದಷ್ಟೇ, ಬೇರೆ ಏನು ಅಲ್ಲಿ ಏನು ಬಿಲ್ಡಪ್ ಅಂತ ಏನಿರಲ್ಲ. ಅದು ಈಗ ಹೆಂಗೆ ಇದೊಂದು ಪ್ಲ್ಯಾಟ್ಫಾರ್ಮ್ ಅಷ್ಟೇ ಆನ್ಲೈನ್ ಅನ್ನೋದು. ಇದರಿಂದ ಎಷ್ಟೋ ಜನ ಎಲ್ಲೆಲ್ಲೋ ಇರೋರು ಹೆಂಗೆಂಗೋ ಫ್ರೆಂಡ್ಸ್ ಆಗ್ತಾರೆ. ಒಂದು ಅವ್ರ ಕಷ್ಟನ ಇವ್ರು ಅರ್ಥ ಮಾಡ್ಕೊತಾರೆ, ಜೊತೆಲಿರೋರೇ ಅರ್ಥ ಮಾಡ್ಕೊಳಲ್ಲ, ದೂರ ಎಲ್ಲೋ ಇರೋರು ಒಂದು ಕಮೆಂಟ್ ಹಾಕ್ತಾರೆ ನೋಡಿ, ಹೋಗ್ಲಿ ಬಿಡಿ ಇನ್ನು ಮುಂದಕ್ಕೆ ಒಳ್ಳೇದಾಗುತ್ತೆ, ಅದೊಂದು ಸಾಕಲ್ವಾ ಮನಸ್ಸಿಗೆ. ಆ ಥರ ನನಗೆ ತುಂಬ ದುಃಖ ಆದಾಗ ನಾನು ವಿಡಿಯೋ ಮಾಡಿ ಹಾಕಿರೋದು ಹಾಕಿದ್ದೀನಿ. ಆವಾಗ ನನಗೆ ಆ ಥರ ಒಂದು ಸಮಾಧಾನದ ಮಾತುಗಳು ಬಂದಿದೆ. ಅವ್ರಿಗೆಲ್ಲರಿಗೂ ನನ್ನ ಧನ್ಯವಾದಗಳು. ನನಗೆ ಯಾರ್ಯಾರು ಸಪೋರ್ಟ್ ಮಾಡಿ ಇಲ್ಲ ಮುಂದಕ್ಕೆ ಒಳ್ಳೇದಾಗುತ್ತೆ, ನನಗೆ ಅಬಾರ್ಷನ್ ಆದಮೇಲೆ ಏನೇನಾಯಿತು ಹೆಲ್ತದ ಬಗ್ಗೆ ಅದೆಲ್ಲನೂ ನಾನು ನಿಮಗೆ ಶೇರ್ ಮಾಡ್ಕೊಂಡಿದ್ದೆ. ಎಲ್ಲರೂ ನನಗೆ ಆ ಥರ ಕಮೆಂಟ್ ಹಾಕಿದ್ರಿ, ಅವರೆಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you very much.